ನಾನಿವತ್ತು ಸಾಂಪ್ರದಾಯಿಕ ಶೈಲಿಯಲ್ಲಿ ಸೂಪರ್ ಟೇಸ್ಟಿಯಾಗಿ ಸಾಂಬಾರಾಗ್ಬೋದು, ಪಲ್ಯಗಳಾಗ್ಬೋದು, ಯಾವುದೇ ಮಾಡಿದ್ರೂ ಸಖತ್ ಟೇಸ್ಟಿಯಾಗಿ ಬರೋ ಹಾಗೆ sambar powder ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿವತ್ತು 1 kg sambar ಬೀಜಗೆ ಎಷ್ಟು ಮೆಜರ್ಮೆಂಟಲ್ಲಿ sambar powder ಮಾಡ್ಕೋಬೇಕು ಅಂತ ತೋರಿಸ್ತೀನಿ. 1 kg sambar ಬೀಜಗೆ 10 ಗ್ರಾಮು ಕಲ್ಲುವು, 10 ಗ್ರಾಮು ಮರಾಠಿ ಮೊಗ್ಗು, ಮತ್ತು 10 ಗ್ರಾಮು ಶಾಜೀರಾ, 10 ಗ್ರಾಮು ಏಲಕ್ಕಿ, 10 ಗ್ರಾಮು ಕಸೂರಿ ಮೇಥಿ, 10 ಗ್ರಾಮು ಪಲಾವ್ ಎಲೆ, 100 ಗ್ರಾಮು ಗಸಗಸೆ, 50 ಗ್ರಾಮು ಮೆಂತ್ಯೆ ಮತ್ತು 100 ಗ್ರಾಮು ಅರಿಶಿನ ಕೊಂಬನ್ನ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಹುರ್ಕೊಳ್ಳೋಕ್ಕೆ ಮತ್ತು ಮಿಲ್ಲಿಗೆ ಕೊಡುವಾಗೆಲ್ಲ ಈಸಿಯಾಗಿ ಚೆನ್ನಾಗಿರುತ್ತೆ. ಅದಕ್ಕೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು 50 ಗ್ರಾಮು ಅರಳುಪ್ಪು ತೊಗೊಂಡಿದ್ದೀನಿ. ಇದು ಏನಕ್ಕೆ ಅಂತ ಹೇಳ್ತೀನಿ. 10 ಗ್ರಾಮು ಲವಂಗ, 10 ಗ್ರಾಮು ಅನಾನಸ್ ಹೂವು ಮತ್ತು 1/4 kg ಜೀರಿಗೆ ತೊಗೊಂಡಿದ್ದೀನಿ. ಮತ್ತು 10 ಗ್ರಾಮು ಬಾಳೆ ಮೊಗ್ಗು ಮತ್ತು 10 ಗ್ರಾಮು ಜಾಯಿಪತ್ರೆ, 1/4 kg ಹೆಸರುಬೇಳೆ, 1/4 kg ಕಡಲೆಪಪ್ಪು, 1/4 kg ಕಡಲೆಬೇಳೆ, 1/4 kg ಅಕ್ಕಿ ಮತ್ತು 1/4 kg ಉದ್ದಿನಬೇಳೆ ತೊಗೊಂಡಿದ್ದೀನಿ. ನಾನು ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನು 1 kg sambar ಬೀಜಕ್ಕೆ ತೊಗೊಂಡಿರೋದು. 10 ಗ್ರಾಮು ಕಪ್ಪು ಮೆಣಸು ಮತ್ತು ಒಂದು ಹಿಡಿಯಷ್ಟು ಕರಿಬೇವು ತೊಗೊಂಡಿದ್ದೀನಿ ಮತ್ತು 10 ಗ್ರಾಮು ಚಕ್ಕೆ ತೊಗೊಂಡಿದ್ದೀನಿ. ಇಷ್ಟು ಐಟಮ್ಸ್ನ ಇದೇ ಮೆಜರ್ಮೆಂಟಲ್ಲಿ ನೀವು ತೊಗೊಂಡ್ರೆ 1 kg sambar ಬೀಜ ಮಾಡಿಕೊಂಡ್ರೆ 3 kgಯಷ್ಟು sambar powder ಬರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಒಂದಷ್ಟು ಟಿಪ್ಸ್ಗಳ ಜೊತೆ ತೋರಿಸ್ತೀನಿ. ಸಾಂಬಾರು ಬೀಜನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಸಾಂಬಾರ್ದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಫ್ಲೇವರು ಕೂಡ ಚೆನ್ನಾಗಿರುತ್ತೆ. ಸಾಂಬಾರು ಬೀಜ ಹುರಿಬೇಕಾದ್ರೇ ಗೊತ್ತಾಗುತ್ತೆ ನಮಗೆ sambar powder ಹೇಗಾಗುತ್ತೆ ಅಂತ. ನಾವು ಸಾಂಬಾರು ಬೀಜನ ಈ ಥರ ಲೋ ಫ್ಲೇಮ್ ಇಟ್ಕೊಂಡು ಈ ಥರ ಹುರ್ಕೊಂಡ್ರೆ ಮನೆಯೆಲ್ಲ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಅಷ್ಟು ಫ್ಲೇವರ್ ಬರೋವರೆಗೂ ನೀಟಾಗಿ ಹುರ್ಕೊಂಡ್ರೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಎಲ್ಲ ಸಾಂಬಾರು ಬೀಜನೂ ಹುರಿದಿಟ್ಕೊಂಡಿದ್ದೀನಿ. ಇವಾಗ ಅದೇ ಬಾಣಲೆಗೆ ನಾನು 1/4 kgಯಷ್ಟು ಅಕ್ಕಿ ಹಾಕ್ಕೊಂಡು ಇದನ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಕೆಂಪುಗಾಗೋವರೆಗೂ ಹುರ್ಕೋಬೇಕು. ಅಕ್ಕಿನೂ ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು. ಇದು ಕೆಂಪುಗಾಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಥರ ಕಲರ್ ಚೇಂಜ್ ಆಗ್ತಾ ಆಗ್ತಾ ಕೆಂಪುಗಾಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ನಾನಿಲ್ಲಿ 1 kg sambar ಬೀಜಗೆ 1/4 kgಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಒಂದು ಅಗ್ಲಾಗಿರೋ ಪಾತ್ರೆಗೆ ಹಾಕ್ಕೊಳ್ಳಿ. ಈ ಥರ ಸ್ವಲ್ಪ ಅಗ್ಲಾಗಿರೋ ಪಾತ್ರೆಗೆ ಹಾಕ್ಕೊಂಡ್ರೆ ನೀಟಾಗಿ ತಣ್ಣಗಾಗುತ್ತೆ. ಅದು ಒಂಥರ ನೀರು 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 ಥರ ಆಗುತ್ತೆ, ಇಲ್ಲಾಂದರೆ ಚಿಕ್ಕ ಪಾತ್ರೆಗೆ ಹಾಕ್ಕೊಂಡ್ರೆ. ಅದಕ್ಕೇ ಸ್ವಲ್ಪ ಅಗ್ಲ ಬಾಯಿರೋ ಪಾತ್ರೆಗೆ ಹಾಕ್ಕೊಳ್ಳಿ. ಇವಾಗ ಜೀರಿಗೆನೂ ಅಷ್ಟೇ ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು.
ಜೀರಿಗೆದು ಟೇಸ್ಟು ಫ್ಲೇವರು ಎರಡೂ ಕೂಡ ಚೆನ್ನಾಗಿರುತ್ತೆ ಮತ್ತು ನಮ್ಮ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದ್ರದ್ದು ನೀರನ್ನು ಕುಡಿದ್ರೂ ಸಣ್ಣ ಆಗ್ತಾರೆ, ಜೀರಿಗೆ ನೀರ ಬೆಳಗ್ಗೆ ಅಂತ ಹೇಳ್ತಾರೆ. ನಾವು ಯಾರೂ ಅದನ್ನು ಮಾಡಲ್ಲ. ಅದಕ್ಕೋಸ್ಕರ ಈ ಥರ ಸಾಂಬಾರ್ಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸಾಂಬಾರ್ದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಕೂಡ ನೀಟಾಗಿ ಲೋ ಫ್ಲೇಮ್ ಇಟ್ಕೊಂಡು ಫುಲ್ಲು ಫ್ಲೇವರ್ ಬರಬೇಕು ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ನಾವು ಈ ಸಾಂಬಾರು ಪೌಡರ 6 ತಿಂಗಳಿಂದ 1 ವರ್ಷ ಇಟ್ಟರೂ ಕೆಟ್ಟೋಗಲ್ಲ, ಆ ಥರ ಒಂದು ಟಿಪ್ಸ್ ಹೇಳ್ತೀನಿ. ಅದಕ್ಕೇ ಈ ಥರ ನೀಟಾಗಿ ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತಲ್ವ. ನಾವು 1 ವರ್ಷ ಇಟ್ಟರು ಇದೇ ಥರ ಇರುತ್ತೆ ಸಾಂಬಾರು ಪೌಡರು. ಇವಾಗ ಅದೇ ಬಾಣಲೆಗೆ 1/4 kg ಹೆಸರುಬೇಳೆ ಹಾಕ್ಕೊಂಡು ಇದನ್ನು ಕೂಡ ನೀಟಾಗಿ ಹುರ್ಕೋಬೇಕು. ಕೆಲವರು ಸಾಂಬಾರು ಪೌಡರ್ಗೆ ಹೆಸ್ರು ಕಾಳು ಹಾಕ್ತಾರೆ. ಹೆಸ್ರು ಕಾಳಿಗಿಂತ ಹೆಸ್ರು ಬೇಳೆ ಹಾಕ್ಕೊಂಡು ಒಂದ್ಸಲ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಕೂಡ ಲೋ ಫ್ಲೇಮ್ ಇಟ್ಕೊಂಡೆ ಹುರ್ಕೊಳ್ಳಿ. ಎಲ್ಲ ಸಾಮಗ್ರಿಗಳನ್ನು ಈ ಥರ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಇವಾಗ ಇದನ್ನು ತಕ್ಕೊಂಡು ಇವಾಗ ಕಡಲೆಬೇಳೆ ಹಾಕ್ಕೊಂಡು ಹುರ್ಕೋತಾಯಿದ್ದೀನಿ. ಕಡಲೆಬೇಳೆನೂ ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಕಡಲೆಬೇಳೆ, ಹೆಸ್ರುಬೇಳೆ, ಅಕ್ಕಿ ಇದೆಲ್ಲ ಸಾಂಬಾರು ಗಟ್ಟಿ ಬರೋದಕ್ಕೆ ಹಾಕ್ಕೊಳ್ಳೋದು. ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು. ಆ ಥರ ಲೋ ಫ್ಲೇಮಲ್ಲಿ ಹುರ್ಕೊಂಡು ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇವಾಗ ಅದೇ ಬಾಣಲಿಗೆ ಉದ್ದಿನಬೇಳೆ ಹಾಕ್ಕೊಂಡು ಇದನ್ನು ಕೂಡ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ನಮಗೆ ಏನು 1 ಅವರ್ ಜಾಸ್ತಿ ಆಗುತ್ತಷ್ಟೇ, ನಾವೇನು ಡೈಲಿ ಸಾಂಬಾರು ಪೌಡರ್ ಮಾಡ್ಕೊಳ್ಳಲ್ಲ, ಏನು 6 ತಿಂಗಳಿಗೆ ಒಂದು ಸಲ ಸಾಂಬಾರು ಪೌಡರ್ ಮಾಡೋದು. ಅದಕ್ಕೇ ಈ ಥರ ಸ್ವಲ್ಪ ಪೇಷನ್ಸಲ್ಲಿ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಾಡಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು 6 ತಿಂಗಳಿಟ್ರೂ ಕೂಡ ಅದೇ ಫ್ಲೇವರ್ ಇರುತ್ತೆ. ನೋಡಿ, ಈ ಥರ ಹುರ್ಕೊಂಡು ಇದನ್ನು ತಕ್ಕೋತಿದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ ಇದು. ಇವಾಗ ಸ್ಪೈಸಸ್ ಎಲ್ಲ ಹುರ್ಕೊಳ್ಳೋಣ. ನಾನಿಲ್ಲಿ ಅನಾನಸ್ ಹೂವು ಹಾಕ್ಕೊಂಡಿದ್ದೀನಿ. ಸ್ಪೈಸಸ್ಗಳನ್ನು ಎಲ್ಲ ಒಂದೇ ಸಲ ಹಾಕ್ಕೊಂಡು ಹುರಿಬೋದು. ಆದರೆ ಏನು ಪ್ರಾಬ್ಲಮ್ಮು ಅಂದರೆ ಒಂದು ದಪ್ಪ ಇರುತ್ತೆ, ಒಂದು ಸಣ್ಣ ಇರುತ್ತೆ. ಅದು ಏನಾಗುತ್ತೆ ಅಂದರೆ ಒಂದು ಚೆನ್ನಾಗಿ ಹುರಿದಿರುತ್ತೆ ಮತ್ತು ಇನ್ನೊಂದು ಹಾಗೇ ಇರುತ್ತೆ. ಅದಕ್ಕೇ ಒಂದೊಂದನ್ನೇ ಹಾಕ್ಕೊಂಡು ಹುರ್ಕೋಬೇಕು. ಇದೆಲ್ಲ ಏನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಬೇಗ ಬೇಗ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೀವು ಸಾಂಬಾರು ಪುಡಿ ಮಾಡೋಕ್ಕಿಂತ ಒಂದಿನ ಮುಂಚೆ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ 1-2 ಅವರ್ಸಲ್ಲಿ ಸಾಂಬಾರು ಪೌಡರ್ನ ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ಸ್ಪೈಸಸ್ಗಳನ್ನು ಹುರ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಜಾಯಿಪತ್ರೆ ಹಾಕ್ಕೊಂಡಿದ್ದೀನಲ್ಲ, ಜಾಯಿಪತ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾವು ಬಾಣಂತಿಯರಿರಬೇಕಾದ್ರೆ ಎಲ್ಲ ನಮಗೆ ವೀಳ್ಯದೆಲೆ ಜೊತೆ ಕೊಡ್ತಿದ್ರು ಇದನ್ನು. ಆರೋಗ್ಯಕ್ಕೆ ಮತ್ತು ಡೈಜೆಷನ್ಗೆಲ್ಲ ತುಂಬ ಒಳ್ಳೆಯದು ಅಂತ ಕೊಡ್ತಾರೆ. ಇದನ್ನು ಕೂಡ ಹಾಕಿ ನೋಡಿ, ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಕೆಲವರು ಇವೆಲ್ಲ ಹಾಕಲ್ಲ, ಒಂದ್ಸಲ ಹಾಕ್ಬಿಟ್ಟು ಟ್ರೈ ಮಾಡಿ ನೋಡಿ. ಈಗ ಬಾಳೆ ಮೊಗ್ಗು ಹಾಕ್ಕೊಂಡು ಇದನ್ನು ಕೂಡ ಹುರ್ಕೋಬೇಕು. ಇದನ್ನೆಲ್ಲ ಹುರಿಯೋದಕ್ಕೇನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಏನು ಒಂದೊಂದು ನಿಮಿಷದಲ್ಲಿ ಆಗೋಗುತ್ತೆ. ಸ್ಪೈಸಸ್ ಎಲ್ಲ ನಮ್ಮ ಇಂಡಿಯಾದಲ್ಲಿ ಸಿಗುವಷ್ಟು ಸ್ಪೈಸಸ್ ಬೇರೆ ಎಲ್ಲೂ ಸಿಗಲ್ಲ. ಈ ಸ್ಪೈಸಸ್ಗಳೆಲ್ಲ ನಮಗೆ ಇಮ್ಯುನಿಟಿ ಬೂಸ್ಟ್ ಮಾಡೋಕ್ಕೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ನಾವು ಕೊರೋನಾ ಟೈಮಲ್ಲೆಲ್ಲ ಸ್ಪೈಸಸ್ಗಳನ್ನೇ ಹಾಕ್ಕೊಂಡು ಕಷಾಯ ಎಲ್ಲ ಮಾಡ್ಕೊ ಕುಡಿತಿದ್ವಲ್ಲ, ಆ ಥರ ಏನು ಇವಾಗೆಲ್ಲ ಯಾರೂ ಮಾಡಲ್ಲ. ಅದಕ್ಕೋಸ್ಕರ ಈ ಥರ ಸಾಂಬಾರು ಪೌಡರಲ್ಲಿ ಯೂಸ್ ಮಾಡಿದ್ರೆ ಬೆಸ್ಟ್ ಅನಿಸುತ್ತೆ. ಇವಾಗ ಚಕ್ಕೆನೂ ಹಾಕ್ಕೊಂಡು ಇದನ್ನು ಕೂಡ ನೀಟಾಗಿ ಹುರ್ಕೋಬೇಕು. ಚಕ್ಕೆಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಇರುತ್ತೆ. ಇದು ಕೂಡ ಆರೋಗ್ಯಕ್ಕೆ, ಇಮ್ಯುನಿಟಿ ಬೂಸ್ಟ್ ಮಾಡೋದಕ್ಕೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ. ನಾವು ಸಾಂಬಾರು ಪೌಡರಿಗೆ ಹಾಕೋದೇ ಎಲ್ಲ ಯೂಸ್ ಆಗುವಂಥ ಪದಾರ್ಥಗಳೇ. ಅದ್ರ ಜೊತೆಗೆ ನಾವು ಸ್ವಲ್ಪ ಸ್ಪೈಸಸ್ಗಳನ್ನ ಆ್ಯಡ್ ಮಾಡಿಕೊಂಡ್ರೆ ಸಾಂಬಾರು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಒಂದಷ್ಟು ಸ್ಪೈಸಸ್ನ ಆ್ಯಡ್ ಮಾಡಿರೋದು. ನೋಡಿ, ಈ ಥರ ನೀಟಾಗಿ ಹುರ್ಕೋಬೇಕು. ಇವಾಗ ನಾನು ಕಪ್ಪು ಮೆಣಸು ಹಾಕ್ಕೊಂಡು ಇದನ್ನು ಕೂಡ ಲೋ ಫ್ಲೇಮ್ ಇಟ್ಕೊಂಡೆ ಹುರ್ಕೋಬೇಕು. ಕಪ್ಪು ಮೆಣಸು ಎಲ್ಲರಿಗೂ ಗೊತ್ತೇ ಇರುತ್ತೆ, ಎಲ್ಲರಿಗೂ ಕೆಮ್ಮು ಶೀತ ಎಲ್ಲ ಆದರೆ ಜಾಸ್ತಿ ನಾವೆಲ್ಲ ಯೂಸ್ ಮಾಡೋದೇ ಇದು. ಇದನ್ನು ಅಷ್ಟೇ ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳಿ. ನಾನು ಎಲ್ಲ ಸ್ಪೈಸಸ್ಗಳನ್ನು ಬರೀ ಹತ್ತತ್ತೇ ಗ್ರಾಮ್ ತೊಗೊಂಡಿರೋದು. ಇಷ್ಟು ಹಾಕ್ಕೊಂಡು ಮಾಡಿಕೊಂಡ್ರೆ 1 kg sambar ಬೀಜ ತಂದು ಇಷ್ಟು ಸ್ಪೈಸಸ್ ಹಾಕಿ ರೆಡಿ ಮಾಡಿಕೊಂಡ್ರೆ ಅದು 3 kgಯಷ್ಟು sambar powder ಬರುತ್ತೆ. ನೋಡಿ, ಈ ಥರ ನೀಟಾಗಿ ಹುರ್ಕೋಬೇಕು. ಈ ಥರ ಚೆನ್ನಾಗಿ ಫ್ಲೇವರ್ ಬರೋವರೆಗೂ ಹುರ್ಕೋಬೇಕು. ನಾವು ಈ ಥರ ಫ್ಲೇವರ್ ಬರೋವರೆಗೂ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಮೆಂತ್ಯ ಹಾಕ್ಕೊಂಡು ಮೆಂತ್ಯನೂ ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನೋಡಿ, ಈ ಥರ ಎಲ್ಲ ನೀಟಾಗಿ ಹುರ್ಕೊಂಡು ಮಾಡಿಕೊಂಡ್ರೆ ನಾವು ಒಂದು ವರ್ಷಕ್ಕೋ 6 ತಿಂಗಳಿಗೋ ಒಂದು ಸಲ ಮಾಡ್ಕೋತೀವಿ. ಅದಕ್ಕೇ ಸ್ವಲ್ಪ ಪೇಷನ್ಸಿಂದ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನೀಟಾಗಿ ಹುರ್ಕೊಂಡು ಮಾಡ್ಕೊಳ್ಳಿ. ಇವಾಗ ಪಲಾವ್ ಎಲೆ ಹಾಕ್ಕೊಂಡು ಇದನ್ನು ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು. ಪಲಾವ್ ಎಲೆನೂ ಅಷ್ಟೇ ನಮ್ಮ ಡೈಜೆಷನ್ಗೆ ಮತ್ತು ನಮಗೆ ಜಾಸ್ತಿ ಮಾನಸಿಕ ಒತ್ತಡ ಇರುತ್ತಲ್ಲ ಅದನ್ನೆಲ್ಲ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಇದರಿಂದ ಆರೋಗ್ಯಕ್ಕೆ ತುಂಬ ಹೆಲ್ಪ್ ಇದೆ. ಮತ್ತು ಇವೆಲ್ಲ ಆಯುರ್ವೇದಿಕ್ ಮೆಡಿಸನ್ ಕೂಡ ಅಲ್ವಾ. ಈ ಥರ ಸಾಂಬಾರು ಪೌಡರ್ಗೆ ಹಾಕ್ಕೊಂಡು ಯೂಸ್ ಮಾಡಿಕೊಂಡ್ರೆ ನಮ್ಮ ಬಾಡಿಗೆ ಯಾವಾಗಲೂ ಸೇರ್ತಾ ಇರುತ್ತೆ ಮತ್ತು ಇಮ್ಯುನಿಟಿ ಬೂಸ್ಟ್ ಆಗೋಕ್ಕೂ ತುಂಬ ಹೆಲ್ಪ್ ಮಾಡುತ್ತೆ. ನೋಡಿ, ಈ ಥರ ಸ್ವಲ್ಪ ನೀಟಾಗಿ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಈ ಥರ ಹುರ್ಕೋಬೇಕು. ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿದಿರೆಲ್ಲ ಈ ಥರ ಜಾಸ್ತಿ ಸ್ಪೈಸಸ್ಗಳೆಲ್ಲ ಯೂಸ್ ಮಾಡ್ತಿದ್ರು, ಮನೆಯಲ್ಲೇ ಬೆಳ್ಕೊಂಡು ಅಂತ ಎಲ್ಲ ಹೇಳ್ತಾರಲ್ವ, ಆ ಥರ ಆವಾಗ ಅದಕ್ಕೇ ಅವರೆಲ್ಲ ಅಷ್ಟು ಆರೋಗ್ಯವಾಗಿದ್ದಿದ್ದು. ನಾವು ಏನೂ ಯೂಸ್ ಮಾಡಲ್ಲ, ಎಲ್ಲ ರೆಡಿಮೇಡ್ ತಂದು ಮಾಡ್ಕೋತೀವಿ. ಅದಕ್ಕೇ ಈ ಥರ ಎಲ್ಲ ಕಾಯಿಲೆಗಳು ಅದು ಇದು ಅಂತ ಹೇಳ್ತಾರೆ. ನಾವು ರೆಡಿಮೇಡ್ ಪೌಡರ್ಗಳನ್ನ ಯೂಸ್ ಮಾಡೋಕ್ಕಿಂತ ಮನೆಯಲ್ಲಿ ಈ ಥರ ಸಿಂಪಲಾಗಿ ನೀಟಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ನೋಡಿ, ಇವಾಗ ಏಲಕ್ಕಿನೂ ಈ ಥರ ನೀಟಾಗಿ ಹುರ್ಕೊಂಡು ಇವಾಗ ಇದಕ್ಕೆ ಶಾಜೀರ ಹಾಕ್ಕೊಂಡು ಇದನ್ನು ಕೂಡ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದು ಮಿನಿಮಮ್ ಅಂದರೂ ನನಗೆ 2 ಅವರ್ಸ್ ತಗೋತು ಈ ಥರ ಇದೆಲ್ಲ ಇಂಗ್ರೀಡಿಯೆಂಟ್ಸು ಹುರಿಯೋದಕ್ಕೆ 2ರಿಂದ 2.5 ಗಂಟೆ ತೊಗೊಳ್ತು. ನೋಡಿ, ಈ ಥರ ನೀಟಾಗಿ ಹುರ್ಕೋಬೇಕು. ಇದು ನೀಟಾಗಿ ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಇದನ್ನು ಕೂಡ ತಕ್ಕೋಬೇಕು.
ನಾನು ಒಂದಷ್ಟು ಟಿಪ್ಸ್ ಹೇಳ್ತೀನಿ ನಿಮಗೆ. ಸಾಂಬಾರು ಪೌಡರು ಹಾಳಾಗದಿರೋ ಥರ ಹೇಗಿಟ್ಕೋಬೇಕು, ಮತ್ತು ನಾವು ಸಾಂಬಾರು ಪೌಡರ್ ಟೇಸ್ಟ್ ಬರಬೇಕು, ಫ್ಲೇವರ್ ಬರಬೇಕು ಅಂದರೆ ಏನು ಮಾಡಬೇಕು ಸಾಂಬಾರು ಬೀಜ ಹುರಿದಾದ್ಮೇಲೆ ಅಂತ ಹೇಳ್ತೀನಂತೆ. ಇವಾಗ ಕಸೂರಿ ಮೇಥಿನೂ ಹಾಕ್ಕೊಂಡು ಇದನ್ನು ಸ್ವಲ್ಪ ನೀಟಾಗಿ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಕಸೂರಿ ಮೇಥಿ ಸ್ವಲ್ಪ ಮೆತ್ತಗಿರುತ್ತೆ, ಅದಕ್ಕೇ ಅದು ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಈ ಥರ ನೀಟಾಗಿ ಹುರ್ಕೋಬೇಕು. ನೋಡಿ, ಈ ಥರ ಮುಟ್ಟಿದ್ರೆ ಪುಡಿ ಪುಡಿ ಆಗಬೇಕು, ಅಷ್ಟು ಹುರ್ಕೋಬೇಕು. ಇವಾಗ ಇದಾಗಿದೆ, ಇದು ಈ ಥರ ಪುಡಿ ಪುಡಿ ಆಗ್ತಿದೆ. ಈ ಥರ ಆದರೆ ಸಾಕಾಗುತ್ತೆ. ಇವಾಗ ಇದನ್ನು ತಕ್ಕೊಂಡು ಇವಾಗ ಕಲ್ಲು ಹಾಕ್ಕೊಂಡು ನೀಟಾಗಿ ಇದನ್ನು ಕೂಡ ಹುರ್ಕೋಬೇಕು. ಕಲ್ಲು ಹಾಕೋದ್ರಿಂದ ಸಾಂಬಾರು ಸಬ್ಜಿಗಳೆಲ್ಲ ಟೇಸ್ಟ್ ಬರುತ್ತೆ ತುಂಬ. ಮತ್ತು ಬಿರಿಯಾನಿಗೆಲ್ಲ ಇದನ್ನು ತುಂಬ ಯೂಸ್ ಮಾಡ್ತಾರೆ. ಇದರಿಂದ ತುಂಬ ಟೇಸ್ಟೆಲ್ಲ ಚೆನ್ನಾಗಿ ಬರುತ್ತೆ. ನಾವು ನಾನ್ ವೆಜ್ದು ಏನೇ ಐಟಮ್ಸ್ ಮಾಡಿದ್ರೂ ಒಂದೊಂದಷ್ಟು ಸ್ವಲ್ಪನೇ ಕಲ್ಲುವ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಕೂಡ ನೀಟಾಗಿ ಈ ಥರ ಕ್ರಿಸ್ಪಿ ಆಗೋವರೆಗೂ ಹುರ್ಕೋಬೇಕು. ಇವಾಗ ಇದನ್ನು ತಕ್ಕೊಂಡು ಇವಾಗ ಇದಕ್ಕೆ ಮರಾಠಿ ಮೊಗ್ಗು ಹಾಕ್ಕೊಂಡು ಇದನ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು. ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ಸಾಂಬಾರು ಬೀಜ ಎಲ್ಲ ಒಂದು ದಿವಸ ಮುಂಚೆ ಕ್ಲೀನ್ ಮಾಡಿಕೊಂಡು ಬಿಸಿಲಿದ್ರೆ ಒಂದು ಗಂಟೆ ಒಣಗಿಸ್ಕೊಂಡು ಈ ಥರ ಹುರ್ಕೊಂಡು ಮಾಡ್ಕೊಳ್ಳಿ. ಇವಾಗ ಅರಿಶಿನ ಕೊಂಬು ಹಾಕ್ಕೊಂಡು ಇದನ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಹುರ್ಕೋಬೇಕು. ಇದ್ರದ್ದು ಬೇಗ ಸಿಯುತ್ತೆ, ಇದು ಪೌಡರ್ ಆಗಿರುತ್ತಲ್ಲ ಸ್ವಲ್ಪ, ಅದು ಬೇಗ ಸಿಯುತ್ತೆ. ಅದಕ್ಕೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಈ ಥರ ಕಂಟಿನ್ಯೂಸ್ ಆಗಿ ಈ ಥರ ಹುರ್ಕೊಂಡು ಮಾಡ್ಕೋಬೇಕು. ಅರಿಶಿನ ಬಗ್ಗೆ ತುಂಬ ಎಲ್ರಿಗೂ ಗೊತ್ತೇ ಇರುತ್ತೆ. ಕೆಮ್ಮು ಶೀತ ಏನೇ ಆಗಲಿ ಇದರಲ್ಲಿ ಆ್ಯಂಟಿಬಯೋಟಿಕ್ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಮಗೆ ಇನ್ನೂ ಸ್ವಲ್ಪ ಬೇಕಂದರೆ ಇನ್ನೂ ಸ್ವಲ್ಪ ಹಾಕೋಬೋದು. ಬೇಕಂದರೆ ನಾನಿಲ್ಲಿ 100 ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀನಿ 1 kgಗೆ. ನಿಮಗೆ ಬೇಕಂದರೆ ಇನ್ನೊಂದು 50 ಗ್ರಾಮ್ ಎಕ್ಸ್ಟ್ರಾ ಸೇರಿಸ್ಕೊಂಡು 150 ಗ್ರಾಮ್ವರೆಗೂ ಹಾಕ್ಕೋಬೋದು. ನೋಡಿ, ಇವಾಗ ಈ ಥರ ನೀಟಾಗಿ ಹುರ್ಕೊಂಡು ಇದನ್ನು ಕೂಡ ತಕ್ಕೋಬೇಕು. ಇವಾಗ ಅರಳುಪ್ಪು ಹಾಕ್ಕೋತಿದ್ದೀನಿ ನಾನು. ಅರಳುಪ್ಪು ಏನಕ್ಕೆ ಹಾಕ್ಕೋತಿದ್ದೀನಿ ಅಂದರೆ, ನಾವು 6 ತಿಂಗಳು 7 ತಿಂಗಳು ಎಷ್ಟೇ ದಿನ ಇಟ್ಟರು ಅರಳುಪ್ಪು ಹಾಕ್ಕೊಂಡು ಅದರೊಳಗಡೆನೆ ಬಿಡಿಸ್ಕೊಂಡ್ರೆ ಅದು ಹಾಳಾಗಲ್ಲ. ಮತ್ತು ಒಂದೊಂದು ಸಲ ಜಡೆ ಬರುತ್ತೆ, ಮತ್ತು ಒಂದು ಸಲ ಹುಳ ಆಗುತ್ತೆ, ಆ ಥರ ಎಲ್ಲ ಆಗಲ್ಲ. ಅದಕ್ಕೇ ಅರಳುಪ್ಪ ಈ ಥರ ಹುರ್ಕೊಂಡು ಹಾಕ್ಕೊಂಡು ಸಾಂಬಾರು ಪುಡಿ ಒಳಗಡೆನೆ ಬಿಡಿಸ್ಕೊಂಡು ಇಟ್ಕೋಬೇಕು. ಸಾಂಬಾರು ಪುಡಿ ನಾವು ಎಷ್ಟು ದಿನ ಇಟ್ಟರು ಹಾಳಾಗಲ್ಲ. ಮತ್ತು ಕೆಲವು ಸಲ ಏನಾಗುತ್ತೆ ಅಂದರೆ ಅದು ಜಡೆ ಬರುತ್ತೆ. ನಾವು 5 ತಿಂಗಳು 6 ತಿಂಗಳಿಗೆ ಒಂದು ಸಲ ಸಾಂಬಾರು ಪೌಡರ್ ಮಾಡೋದ್ರಿಂದ ಅದು ಹುಳ ಆಗುತ್ತೆ ಅಥವಾ ಜಡೆ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೇ ಈ ಥರ ಉಪ್ಪು ಹಾಕ್ಕೊಂಡ್ರೆ ಅದು ಜಡೆ ಬರಲ್ಲ, ಏನೂ ಆಗಲ್ಲ, ಮತ್ತು ಹಾಳಾಗಲ್ಲ ಸಾಂಬಾರು ಪೌಡರು. ನೀವು ಎಷ್ಟು ದಿನ ಇಟ್ಟರು ಕೂಡ ಹಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಪಟ ಪಟ ಅನ್ನೋವರೆಗೂ ನೀಟಾಗಿ ಹುರ್ಕೊಂಡು ಇದನ್ನು ಕೂಡ ತಕ್ಕೋಬೇಕು. ಕರಿಬೇವಿನ ಸೊಪ್ಪ ಲಾಸ್ಟಿಗೆ ಹುರ್ಕೊಳ್ಳಿ. ಏಕೆಂದರೆ ಕರಿಬೇವಿನ ಸೊಪ್ಪ ಲಾಸ್ಟಿಗೆ ಹುರ್ಕೊಂಡ್ರೆ ಲಾಸ್ಟಿಗೆ ಆಫ್ ಮಾಡ್ತೀವಲ್ವ, ಆವಾಗ ಬಾಣಲೆ ಒಳಗಡೆನೆ ಬಿಟ್ಟರೆ ಅದು ನೀಟಾಗಿ ಕ್ರಿಸ್ಪಿ ಆಗುತ್ತೆ. ಅದಕ್ಕೇ ಇದನ್ನು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರ್ಕೋಬೇಕು ಫಸ್ಟು. ಆಮೇಲೆ ಲಾಸ್ಟಿಗೆ ಅದರೊಳಗಡೆನೆ ಬಿಡಬೇಕು. ನೋಡಿ, ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನೀಟಾಗಿ ಹುರ್ಕೋಬೇಕು. ಯಾವುದನ್ನೇ ಮಸಾಲ ಪೌಡರ ಏನೇ ಹುರ್ಕೊಂಡ್ವಲ್ಲ ಈಗ, ಅದು ಯಾವುದನ್ನು ಕೂಡ ಸ್ವಲ್ಪನೂ ಸೀಸ್ಕೋಬೇಡಿ, ಆ ಥರ ಮಾಡ್ಕೊಳ್ಳಿ. ಆ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಪೌಡರು. ನೋಡಿ, ಈ ಥರ ಕ್ರಿಸ್ಪಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಇವಾಗ ಈ ಥರ ಕ್ರಿಸ್ಪಿ ಆದಮೇಲೆ ಇದನ್ನು ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ಹಾಗೆಯೇ ಬಿಟ್ಟರೆ ಅದು ಬಾಣಲಿ ತಣ್ಣಗಾಗೋವರೆಗೂ ಅದ್ರ ಒಳಗಡೆನೇ ಇರಲಿ. ಆಮೇಲೆ ಈ ಥರ ಕ್ರಿಸ್ಪಿಯಾಗಿ ಆಗುತ್ತೆ. ಇವಾಗ ಇದನ್ನು ತಕ್ಕೋಬೇಕು. ನಾನಿಲ್ಲಿ ಗಸಗಸೆನ ಹುರಿಯೋದು ಮರ್ತ್ಕೊಂಡಿದ್ದೆ, ಅದಕ್ಕೇ ಇವಾಗ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ಹುರ್ಕೋಬೇಕು. ಗಸಗಸೆನ ಸ್ವಲ್ಪ ಪಟ ಪಟ ಅನ್ನೋವರೆಗೂ ಹುರ್ಕೊಳ್ಳಿ. ಆಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ಲ, ಅಷ್ಟು ಹುರ್ಕೋಬೇಕಾಗತ್ತೆ. ಇದು ಕೂಡ ಸಾಂಬಾರು ಮತ್ತು ಇದು ಮಾಡ್ತೀವಲ್ಲ ಸಬ್ಜಿಗಳೆಲ್ಲ ಮಾಡಿದಾಗ ತಿಕ್ನೆಸ್ಗೆ ಹೆಲ್ಪ್ ಆಗುತ್ತೆ. ಸಾಂಬಾರು ಬೀಜ ಹಾಕ್ಕೊಂಡು ಬಿಡಿಸ್ಕೊಂಡ್ರೆ ಗಟ್ಟಿಯಾಗುತ್ತೆ ಸಾಂಬಾರು. ನೋಡಿ, ಇದನ್ನು ಕೂಡ ಇವಾಗ ಇದ್ರೊಳಗಡೆನೆ ಹಾಕ್ಕೊಂಡು ಇವಾಗ ಇದೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ಇದಕ್ಕೆ ಕಡಲೆ ಪಪ್ಪು ಹಾಕೋತಾಯಿದ್ದೀನಿ. ಕಡಲೆ ಹಾಕ್ಕೊಂಡು ಇವಾಗ ನೀಟಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ಈ ಥರ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಎಲ್ಲ ಸಾಂಬಾರು ಬೀಜ ಮತ್ತು ಮಸಾಲ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಒಂದು ಬಾಕ್ಸಿಗೆ ಹಾಕೋತಿದ್ದೀನಿ. ನೋಡಿ, ಈ ಥರ ಬಾಕ್ಸಿಗೆ ಹಾಕ್ಕೊಂಡು ಇದನ್ನು ಏನು ಮಾಡಬೇಕಂದ್ರೆ ನಾವು ಹುರಿದಿದ್ದ ದಿನವೇ ಇದನ್ನು ಬಿಡಿಸ್ಕೋಬಾರ್ದು ಮಿಲ್ಲಿಗೆ ಹಾಕಿ. ಇದನ್ನು ಬಾಕ್ಸಿಗೆ ಹಾಕಿ ಪೂರ್ತಿ ತಣ್ಣಗಾದಮೇಲೆ ಇದನ್ನು ಕ್ಲೋಸ್ ಮಾಡಿ 2 ದಿನ ಹೀಗೇ ಬಾಕ್ಸಲ್ಲಿ ಬಿಡಿ. 2 ದಿನ ಬಿಟ್ಟು ಆಮೇಲೆ ಸಾಂಬಾರು ಪೌಡರ್ನ ಮಾಡಿಸ್ಕೋಬೇಕು. ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, 2 ದಿನ ಆದಮೇಲೆ ಇದನ್ನು ಮಿಲ್ಲಿಗೆ ಬಿಡಿಸ್ಕೊಂಡಿದ್ದೀನಿ. ನಾನಿಲ್ಲಿ ಇಷ್ಟು ಸಾಂಬಾರು ಪೌಡರ ತೋರಿಸ್ತಾ ಇದ್ದೀನಿ. ಇದರಲ್ಲಿ 3 kg ಅಷ್ಟು ಬಂದಿದೆ. ಎಲ್ಲ ತೋರ್ಸೋಕ್ಕಾಗಲ್ಲ, ಜಾಸ್ತಿ ಇರುತ್ತೆ ಅಂತ ಸ್ವಲ್ಪನ ತೊಗೊಂಡು ತೋರಿಸಿದ್ದೀನಿ. ಇದನ್ನು ಯಾವುದೇ ಪದಾರ್ಥ ಮಾಡಲಿ, ಸಾಂಬಾರಾಗಲಿ ಅಥವಾ ಪಲ್ಯ ಆಗಲಿ ಮಾಡಿದ್ರೆ ಒಂದೊಂದೇ ಸ್ಪೂನ್ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀವು 4 ಜನ ಮನೇಲಿದ್ದೀರಾ ಅಂದರೆ 1 ಸ್ಪೂನ್ ಆದರೆ ಸಾಕಾಗುತ್ತೆ. ಆ ಮೆಜರ್ಮೆಂಟಲ್ಲಿ ನೋಡಿಕೊಂಡು ಕಡಿಮೆನೇ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು.
ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.